ಮಂಗಳವಾರದಂದು ನಡೆಯಲಿರುವ ಶ್ರೀ ವಾಲ್ಮೀಕಿ ಜಯಂತ್ಯೋತ್ಸವ ಅಂಗವಾಗಿ ಶ್ರೀ ವಾಲ್ಮೀಕಿ ಪುತ್ಥಳಿಗೆ ಗೌರವ ಸಮರ್ಪಣೆ ಮಾಡಿದ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಬೈಕ್ ರ್ಯಾಲಿಯ ಉದ್ದೇಶ ಜನಜಾಗೃತಿಗಾಗಿ ಶ್ರೀ ವಾಲ್ಮೀಕಿಯವರ ಆದರ್ಶಗಳು ಹಾಗೂ ಅವರು ಬರೆದಂಥ ರಾಮಾಯಣ ಮಹಾಕಾವ್ಯವು ಸರ್ವರಿಗೂ ಅನ್ವಯವಾಗುವಂಥ ಮಹಾಗ್ರಂಥವಾಗಿದೆ. ಎಲ್ಲ ಕಾಲಕ್ಕೂ ಪ್ರಸ್ತುತವಾಗಿದ್ದು, ನಾವುಗಳೆಲ್ಲರೂ ಉತ್ತಮ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಸಾಗಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನೌಕರರ ಸಂಘದ ಅಧ್ಯಕ್ಷರಾದ ಸಿಟಿ ವೀರೇಶ್, ಮದಕರಿ ನಾಯಕ ಸಂಸ್ಥೆಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಸಂದೀಪ್, ನಾಮನಿರ್ದೇಶನ ಸದಸ್ಯರು, ನಗರಸಭೆ ಸದಸ್ಯರು ಹಾಗೂ ಮುಖಂಡರುಗಳಾದ ಚೇತನ್ ಕುಮಾರ್, ಪ್ರಹ್ಲಾದ್, ಶಿವರಾಜ್, ರಾಮಣ್ಣ, ನಾಯಕ ಸಮುದಾಯದ ಮುಖಂಡರು ಈ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದರು.
ಮೊಮ್ಮಗ ಸಂದೀಪ್ ಅವರು ಇವತ್ತು ಬೈಕ್ ರ್ಯಾಲಿನ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲ ಯುವಕರು, ನಮ್ಮ ಕುಮಾರ್ ಇರ್ಬೋದು, ಎಲ್ಲ ನಮ್ಮ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಅವರ ಎಲ್ಲ ನೇತೃತ್ವ ಇರ್ಬೋದು, ನಮ್ಮ ವೀರೇಶ್ ಅವರು ಸೇರಿ ಎಲ್ಲ ಪಕ್ಷಗಳ ಯುವಕರು ಇಲ್ಲೆಲ್ಲ ಇದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಮುಖಾಂತರ, ಇದು ಉದ್ದೇಶ ನಾಳೆ ವಾಲ್ಮೀಕಿ ಜಯಂತಿ ಇದೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಂತ ಒಂದು ಕೆಲಸ ಅಷ್ಟೇ. ಅದರ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷ ಇದನ್ನು ಬೈಕ್ ರ್ಯಾಲಿ ನಡೀತಾ ಇದೆ. ಶಾಂತ ರೀತಿಯಾಗಿ ಭಾಗವಹಿಸಿ ಎಲ್ಲೇನೋ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನಡಿಬೇಕು. ಇದಕ್ಕೆ ನಮ್ಮ ಪೊಲೀಸ್ ಆರಕ್ಷಕರು, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್, ವೃತ್ತ ನಿರೀಕ್ಷಕರು ಕುಮಾರ್ ಅವರ ನೇತೃತ್ವ ಇದೆ. ಇದನ್ನ ಶಾಂತ ರೀತಿಯಾಗಿ ಆಗಲಿ. ನಾಳೆನೂ ಕೂಡ ಅಷ್ಟೇನೆ, ನಾಳೆಗೆ ಬೇಕಾದಂತ ಒಂದು ವ್ಯವಸ್ಥೆ ಶಾಂತಿಯುತವಾಗಿ ಇಲ್ಲಿ ನಾಳೆ ಇದೇ ಟೈಮ್ಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಇದನ್ನ ಶಾಂತ ರೀತಿಯಲ್ಲಿ ನಡೀಲಿ ಅಂತ ಹೇಳ್ತಾ ಎಲ್ಲ ಆಯೋಜಕರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಎರಡು ಮಾತು. ನಮ್ಮ ನಗರಸಭೆಯ ಗೌರವಾನ್ವಿತ ಸದಸ್ಯರು, ಉಪಾಧ್ಯಕ್ಷರುಗಳು ಎಲ್ಲ ಇದರಲ್ಲಿ ಭಾಗವಹಿಸಿದರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.